ಏರೋಪ್ಲೇನ್ ಚಿಟ್ಟೆ. ಏರೋಪ್ಲೇನ್ ಚಿಟ್ಟೆ ರೆಕ್ಕೆಗಳನ್ನು ಪುಸ್ತಕದ ಹಾಳೆ ನಡುವೆ ಇಟ್ಟುಕೊಂಡರೆ ದುಡ್ಡು ಸಿಗುತ್ತದಂತೆ ಗೊತ್ತೇ? ನನಗೂ ಗೊತ್ತಿರಲಿಲ್ಲ. ಮಿಡಲ್ ಸ್ಕೂಲಿನಲ್ಲಿ ನನ್ನ ಸಹಪಾಠಿ ರಾಮನ ಪಾಠದ ಪುಸ್ತಕದ ನಡುವಿಂದ ಅದರ ರೆಕ್ಕೆ ಒಂದು ನುಸುಳಿ ಕೆಳಗೆ ಬಿದ್ದಾಗ ಅದನ್ನು ಕಂಡ ರಾಮ ಹೌಹಾರಿ ಅದನ್ನೊಂದು ಅಮೂಲ್ಯ ವಸ್ತು ಎನ್ನುವಂತೆ ತಗೊಂಡು ಜೋಪಾನವಾಗಿ ಮತ್ತೆ ಹಾಳೆಗಳ ನಡುವೆ ಇಟ್ಟುಕೊಂಡ. ಅದೇನೆಂದು ತೋರಿಸೋ ಎಂದು ಕೇಳಿದ್ದಕ್ಕೆ ನಮಗೆ ಮುಟ್ಟಲೂ ಅವಕಾಶ ಕೊಡದೆ ದೂರದಿಂದಲೇ ಅದನ್ನು ತೋರಿಸಿ ಮತ್ತೆ ಪುಸ್ತಕದ ನಡುವೆ ಅದನ್ನು ಭದ್ರ ಮಾಡಿದ. ಈ ಚಿಟ್ಟೆಯ ರೆಕ್ಕೆ ಮಿಕ್ಕ ಚಿಟ್ಟೆಗಳ ರೆಕ್ಕೆಗಳಂತೇನೂ ಹೊಳೆಹೊಳೆಯುವ ಬಣ್ಣಗಳಲ್ಲಿ ಆಕರ್ಷಕವಾಗಿ ಇರಲಿಲ್ಲ. ಪ್ಲಾಸ್ಟಿಕ್ ಹಾಳೆಯ ಹಾಗೆ ತೆಳ್ಳಗೆ ಪಾರದರ್ಶಕವಾಗಿದ್ದ ಅದರ ಮೇಲೆ, ಎಲೆಗಳ ಮೇಲೆ ಇರುವಂತೆ ಸಣ್ಣ ಸಣ್ಣ ಅತಿ ಸೂಕ್ಷ್ಮ ಗೀರುಗಳಿದ್ದವು. ಆದರೂ ಆದರೆ ರಾಮನ ಪ್ರಕಾರ ದುಡ್ಡು ಸಿಗುತ್ತದೆ ಎಂದ ಮೇಲೆ ಅದನ್ನು ಅಲಕ್ಷಿಸುವುದಾದರೂ ಹೇಗೆ? ಅದರ ರೆಕ್ಕೆ ಎಲ್ಲಿ ಸಿಗುತ್ತದೆ ಎಂದು ಕೇಳಿದ್ದಕ್ಕೆ ರಾಮ, ಅದು ತುಂಬಾ ಕಷ್ಟ. ಬಹಳ ಅಪರೂಪಕ್ಕೆ ಎಲ್ಲಾದರೂ ಒಮ್ಮೊಮ್ಮೆ ಅದೃಷ್ಟ ಇದ್ದವರಿಗೆ ದಾರಿಯಲ್ಲಿ ಸಿಗುತ್ತೆ ಎಂದು ಹೇಳಿದ. ರಾಮನ ನಂಬಿಕೆಯಿಂದ ನಮಗೆ ಆವರೆಗೂ ಗಮನಿಸದಿದ್ದ ಏರೋಪ್ಲೇನ್ ಚಿಟ್ಟೆ ಮೇಲೆ ಗಮನ ಬಿತ್ತು. ಇವುಗಳು ಹಾರಾಡುತ್ತಿದ್ದುದನ್ನು ನಾವು ಅನೇಕ ವೇಳೆ ನೋಡಿದ್ದೆವಾದರೂ ಅವು ಮಿಕ್ಕ ಚಿಟ್ಟೆಗಳಂತೆ ರೆಕ್ಕೆ ಬಡಿಯುತ್ತಾ ಹೂವಿಂದ ಹೂವಿಗೆ ಹಾರುವುದನ್ನಾಗಲೀ, ಮಧುಪಾನ ಮಾಡಲು ಹೂಗಳ ಮೇಲೆ ಕೂರುವುದನ್ನಾಗಲೀ ನೋಡಿದ್ದೇ ಇಲ್ಲ. ಇವು ಕುಳಿತಾಗ ಹಿಡಿಯೋಣವೆಂದು ಯೋಜನೆ ಮುನ್ನೂರು ಹಾರುವ ಇವುಗಳನ್ನು ಎಷ್ಟು ಹಿಂಬಾಲಿಸಿದರೂ ವಿಮಾನದ ಆಕಾರದ ಈ ಚಿಟ್ಟೆಗಳು ರೆಕ್ಕೆಗಳನ್ನು ಸಹ ಹೆಚ್ಚು ಬಡಿಯದೆ ಆಕಾಶದಲ್ಲಿ ನಿರಂತರವಾಗಿ ತೇಲುತ್ತಾ ಹಾರುತ್ತಿದ್ದು ನಮಗೆ ಕುತ್ತಿಗೆ ನೋವು ಬರಿಸುತ್ತಿದ್ದವು. ಕೆಂಪು ಹಳದಿ ಬಣ್ಣದ ಮೈಯ ಈ ಚಿಟ್ಟೆಗಳನ್ನು ದುಡ್ಡಿನ ಆಸೆಗಲ್ಲದಿದ್ದರೆ ನಾವು ಗಮನಿಸುತ್ತಲೂ ಇರಲಿಲ್ಲ, ಹಿಂಬಾಲಿಸುತ್ತಲೂ ಇರಲಿಲ್ಲ. ಎಂದೂ ಕೈಗೆ ಸಿಕ್ಕದ ಈ ದುರ್ಲಭ ಚಿಟ್ಟೆಗಳು ರೆಕ್ಕೆಗಳನ್ನು ತೀರಾ ಅಮೂಲ್ಯ ಎಂದು ರಾಮ ಪರಿಗಣಿಸಿದ್ದು ನಮಗೆ ಸರಿಯೆಂದೇ ತೋರಿತು. ನಮ್ಮ ಮನೆ ಮುಂದೆ ಕೊಂಚ ದೂರದಲ್ಲಿ ಒಂದು ತೋಟ ಇತ್ತು. ಕುಳ್ಳಮ್ಮ ಎನ್ನುವ ಬಡವಿಯೊಬ್ಬಳು ಅದರ ಒಡತಿ. ತರಕಾರಿ ಬೆಳೆದು ಮೈಸೂರು ಮಾರುಕಟ್ಟೆಗೆ ಒಯ್ದು ಮಾರಿ ಆಕೆ ಜೀವನ ನಡೆಸುತ್ತಿದ್ದಳು. ಅವಳ ತೋಟದ ಬೇಲಿಗೆ ಅಂಟಿಕೊಂಡೇ ಒಂದು ಭೂತಾಕಾರದ ಅತ್ತಿಮರ ಇತ್ತು. ಪ್ರತಿವರ್ಷ ಅಂಜೂರದ ಹಣ್ಣು ಹೋಲುವ ಅತ್ತಿ ಹಣ್ಣು ಅದರಲ್ಲಿ ರಾಶಿ ರಾಶಿ ಹಿಡಿಯುತ್ತಿತ್ತು. ಆದರೆ ಪ್ರತಿಯೊಂದು ಹಣ್ಣಿನೊಳಗೂ ಹುಳುಗಳು, ಸೊಳ್ಳೆಗಳು ಇರುತ್ತಿದ್ದುದರಿಂದ ನಾವ್ಯಾರೂ ಅದನ್ನು ತಿನ್ನುತ್ತಿರಲಿಲ್ಲ. ಆದರೂ ಸುಮ್ಮನೆ ಏನಾದರೂ ತಂಟೆ ಮಾಡಲು ಅಲ್ಲೆಲ್ಲ ತಿರುಗುತ್ತಿದ್ದೆವು. ಒಮ್ಮೆ ಅದು ಹಣ್ಣು ಬಿಟ್ಟಾಗ ನೋಡುತ್ತೇವೆ ಲಕ್ಷಾಂತರ ಏರೋಪ್ಲೇನ್ ಚಿಟ್ಟೆಗಳು ಅದರ ಅಡಿ ತೀರಾ ಕೆಳಮಟ್ಟದಲ್ಲಿ ಹಾರಾಡುತ್ತಿವೆ. ಅವುಗಳ ಮಿಂಚುವ ಪಾರದರ್ಶಕ ರೆಕ್ಕೆಗಳೆಲ್ಲ ನಮಗೆ ಗಾಳಿಯಲ್ಲಿ ತೇಲಾಡುವ ನೋಟುಗಳ ಹಾಗೆ ಕಂಡವು. ಎಲ್ಲ ಬಿಟ್ಟು ಅತ್ತಿ ಮರದ ಕೆಳಗೆ ಹಾಗೇಕೆ ಹಾರಾಡುತ್ತಿವೆ ಎಂದು ನಮಗೆ ಒಂದು ಕ್ಷಣ ಆಶ್ಚರ್ಯವಾದರೂ ಆದಷ್ಟು ಬೇಗ ಹಿಡಿದು ಅವುಗಳ ರೆಕ್ಕೆ ಕಿತ್ತು ಕೊಳ್ಳಬೇಕೆಂಬ ಚಪಲದಲ್ಲಿ ಮರದ ಗೆಲ್ಲುಗಳನ್ನು ಮುರಿದುಕೊಂಡು ಅವುಗಳ ಗುಂಪಿನತ್ತ ಬೀಸಾಡಿದೆವು. ನಮ್ಮ ಗಲಭೆಯಿಂದ ಒಂದಿಷ್ಟೂ ವಿಚಲಿತವಾಗದ ಏರೋಪ್ಲೇನ್ ಚಿಟ್ಟೆಗಳು ನಮ್ಮ ಕೊಂಬೆಗಳಿಗಿಂತ ನಾಲ್ಕಾರು ಗೇಣು ಎತ್ತರದಲ್ಲಿ ತಮ್ಮ ಹಾರಾಟ ಎರಡು ಮುಂದುವರೆಯಲಿದೆ.